Hi friends, welcome back to serial Sante. ಸೋಮವಾರದ ಸಂಪೂರ್ಣ ಸಂಚಿಕೆ ಆಸೆ ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ಸೂರ್ಯ ಬಡ್ಡಿ ಮಾದೇಶನ್ಗೆ ಚೆನ್ನಾಗಿ ಹೊಡಿತಾ ಇರ್ತಾನೆ. ಅದನ್ನು ಮಂಜನ್ನ ನೋಡ್ಕೊಂಬೋಗು ಅಂತ ಕಳಿಸ್ತಾರೆ. ಮಂಜ ಅವನಿಗೆ ಹೊಡಿತಾ ಇರೋದು ನೋಡಿ ಅಕ್ಕ ಅಮ್ಮ ಅಂತ ಜೋರಾಗಿ ಕಿರ್ಚ್ಕೋತಾನೆ. ಅಷ್ಟರೊಳಗಾಗಿ ಅಲ್ಲಿಗೆ ಓಡಿ ಬಂದು ಏನಾಯಿತು ಅಂತ ನೋಡ್ತಾರೆ. ಆಗ ಮೀನಾ ಅವರಮ್ಮ ಕೇಳ್ತಾರೆ, ಏನಾಯಿತು ಏನಾಯಿತು ಅಂತ. ಆಗ ಮೀನಾ ಕೂಡ ಕೇಳ್ತಾಳೆ, ಯಾಕ್ರಿ ಹೊಡಿತಾ ಇದ್ದೀರಾ, ಏನಾಯಿತು ಅಂತ. ಆಗ ಹೇಳ್ತಾನೆ, ನನ್ನ ಕೈಯಲ್ಲಿ ಒದೆ ತಿಂದು ತುಂಬ ದಿನ ಆಗಿದೆಯಂತೆ, ಅದಕ್ಕೆ ಅಂತ ನನಗೆ ಭಯ ಆಗ್ತಾ ಇದೆಯಾಳಿ ಅಂದರೆ ಬಿಟ್ಬಿಡಿ ಅಂತ ಹೇಳಿದಾಗ ಆಗ ಹೇಳ್ತಾನೆ, ಇವನು ನಾನಿಲ್ಲ ಅಂತ ಅಂದ್ಕೊಂಡು ಬಂದಿದ್ದಾನೆ, ನಾನು ನಿನ್ನೆ ಮಧ್ಯಾಹ್ನನೇ ನೋಡಿದೆ, ಇವನು ಚೇಳಗಳು ನೋಡ್ತಾಯಿದ್ರು, ಮೀನನಿಗೆ ತೊಂದರೆ ಕೊಡಬೇಕು ಅಂತಾನೆ ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಯಾಕೋ ಅವ್ರ ಕೈಯಲ್ಲಿ ನಿನಗೆ ಭಯನೇ ಆಗೋದಿಲ್ವಾ, ಅಷ್ಟು ಒದೆ ತಿಂತೀಯಾ ಅಂತ ಹೇಳ್ತಾರೆ. ಹಾಗೆ ಪೊಲೀಸರ್ಗೆ ಒಪ್ಪಿಸ್ಬಿಡೋಣ ಅಂದರೆ, ಇಲ್ಲ ಇವ್ನು ಪೊಲೀಸರ್ಗೆ ಒಪ್ಸಿದ್ರು ನೀನು ಸರಿ ಹೋಗಲ್ಲ ಅಂತ ಹೇಳಿ ಚೆನ್ನಾಗಿ ಹೊಡೆದು ಕಳಿಸ್ತಾನೆ. ಆಗ ಅಲ್ಲಿರೋರೆಲ್ಲ ಮೀನಾ ಅವ್ರ ಅಮ್ಮನಿಗೆ ಹೇಳ್ತಾರೆ, ಅವರು ಸೂರ್ಯ ನಿಮ್ಮ ಮನೆ ದೇವ್ರಿದ್ದಂಗೆ, ಅವ್ನು ನಿಮ್ಮನ್ನು ಕಾಪಾಡೋದಕ್ಕೆ ಅಂತಾನೆ ಇದ್ದಾನೆ ಅಂತ. ಹಾಗೆ ತುಂಬ ಒಳ್ಳೆ ಕೆಲಸ ಆಯಿತು ಸೂರ್ಯ, ನೀನು ಇಲ್ಲಿದ್ದಿದ್ದು ಅಂತ ಹೇಳ್ತಾರೆ. ಸರಿ ಆಯಿತು, ಎಲ್ಲ ಹೋಗಿ ಮಲ್ಕೊಳ್ಳಿ ಅಂತ ಹೇಳಿ ಕಳಿಸ್ತಾನೆ. ಮಂಜ ಅವ್ರನ್ನ ಹುಡ್ಕೊಂಡು ಹೋಗಿರ್ತಾನೆ, ಸಿಗೋದಿಲ್ಲ. ಓಡಿ ಬಂದು ಇಲ್ಲ ಬಾಬಾ ಸಿಕ್ಕಿಲ್ಲ, ಅವರು ತಪ್ಪಿಸ್ಕೊಂಬಿಟ್ರು ಅಂತ ಹೇಳ್ತಾನೆ. ಇಷ್ಟೆಲ್ಲ ಮಾಂಜ ಕೊಟ್ಟ ಮೇಲೆ ಎಲ್ಲಿ ಸಿಗ್ತಾನೆ ಅವನು ಅಂತ ಕೂಡ ಹೇಳ್ತಾನೆ. ಹಾಗೆಯೇ ಮಂಜನ್ನ ಮಲ್ಕೋ ಹೋಗು ಅಂತ ಕಳಿಸಿದಾಗ ಮನೆಯವ್ರನ್ನೆಲ್ಲ ಕಳಿಸ್ತಾನೆ. ಆಗ ಮೀನಾಗೆ ನೀನು ಹೋಗಿ ಮಲ್ಕೋ ಹೋಗಮ್ಮ, ನನ್ನ ಮೇಲೆ ಮಲಗ್ತೀನಿ ಅಂತ ಹೇಳಿ ಮೇಲೆ ಮಲ್ಗೋದಕ್ಕೆ ಅಂತ ಹೋಗ್ತಾನೆ. ಮೀನಾ ಅವರಮ್ಮಗೆ ಹೇಳ್ತಾಳೆ, ನೋಡ್ದ ಅಮ್ಮ ನೀನು ಇವ್ರಿಗಿದೆಲ್ಲ ಅರ್ಥ ಆಗೋದಿಲ್ವಾ ಅಂತ ಹೇಳಿದೆ, ಅವ್ರು ಇದೆಲ್ಲ ಅರ್ಥ ಆಗಿರೋದಕ್ಕೆ ಅವ್ರು ಇಲ್ಲಿ ಇರೋದು, ಇಲ್ಲಾಂದ್ರೆ ಅವ್ರು ಇರ್ತಾನೆ ಇರಲಿಲ್ಲ ಅಂತ. ಹೌದು ಕಣೆ, ನಾನು ಅವ್ರನ್ನ ತಪ್ಪು ತಿಳ್ಕೊಂಬಿಟ್ಟಿದ್ದೆ, ಅವ್ರು ನಮ್ಮ ಒಳ್ಳೇದಕ್ಕೆ ಇದ್ದಿದ್ದು ಅಂತ ಹೇಳಿ, ಆಯಿತು ಸರಿ ನೀವು ಮಲ್ಕೊಳ್ಳಿ ಅಂತ ಹೇಳಿ ಎಲ್ಲ ಮಲಗ್ತಾರೆ. ಆದರೆ ಮೀನನ್ಗೆ ಸೂರ್ಯನ ಯೋಚನೆ ಮಾಡ್ಕೊಂಡು ನಿದ್ದೆನೇ ಬಂದಿರೋದಿಲ್ಲ, ಎದ್ದು ಕುತ್ಕೊಂಡಿರ್ತಾಳೆ. ಬೆಳಗ್ಗೆ ಆಗಿರುತ್ತೆ. ಹಾಗೆಯೇ ವಾಕಿಂಗ್ ಅಂತ ಹೋಗಿರ್ತಾರೆ ರಂಗನಾಥ್ ಅವ್ರನ್ನು ಅವ್ರ ಫ್ರೆಂಡ್ ಇಬ್ಬರು. ವಾಕಿಂಗ್ ಮಾಡ್ತಾ ಇರಬೇಕಾದ್ರೆ ಶ್ರುತಿ ಅವ್ರ ಅಪ್ಪ ಅಮ್ಮ ವಾಸುದೇವ್ ಮತ್ತು ಸುಶೀಲಾ ಇಬ್ಬರೂ ಮಾತಾಡೋದಕ್ಕೆ ಅಂತ ಬರ್ತಾರೆ. ಹಾಗೆ ಮಾತಾಡಿಕೊಂಡು ವಾಕ್ ಮಾಡ್ತಾ ಇರಬೇಕಾದ್ರೆ ಎಕ್ಸಸೈಸ್ ಮಾಡ್ತಾ ಇರ್ತಾರೆ. ಆಗ ವಾಸುದೇವ್ ಬಂದಿರೋದನ್ನ ನೋಡಿ ಫ್ರೆಂಡ್ ಹೇಳ್ತಾರೆ, ಈ ಥರ ಬಂದಿದ್ದಾರೆ ಅಂತ. ಬಂದ್ಲಿ ಬಾ, ಇಲ್ಲಿಂದ ಹೋಗೋಣ ಅಂತ ಹೇಳಿ ಅಲ್ಲಿ ಸೈಡ್ಗೆ ಹೋಗ್ತಾ ಇರಬೇಕಾದ್ರೆ ಅವರು ವಾಸುದೇವ್ ಅವರು ಹೇಳ್ತಾರೆ, ರಂಗನಾಥ್ ನಾನು ನಿಮ್ಮ ಹತ್ರ ಮಾತಾಡಬೇಕು ಅಂತ. ಸರಿ ಆಯಿತು ಬನ್ನಿ ಅಂದಾಗ ಆಗ ಹೇಳ್ತಾರೆ, ಈ ಥರ ನಿಮ್ಮ ಮಗ ನಮ್ಮ ಜೊತೆ ಸುತ್ತ, ನನ್ನ ಮಗಳ ಜೊತೆ ಸುತ್ತಾ ಇದ್ದಾನೆ, ನೀನೇ ಬಿಟ್ಟಿದ್ಯಾ ಅಂತ. ನನಗೆ ಆ ಥರ ಎಲ್ಲ ಉದ್ದೇಶ ಇಲ್ಲ, ನನ್ನ ಮಗ ಆ ಥರ ಎಲ್ಲ ಮಾಡೋದಿಲ್ಲ ಅಂದರೆ ನನ್ನ ಮಗಳ ಜೊತೆ ಸುತ್ತಾ ಇದ್ದಾನೆ, ಲವ್ ನಮ್ಮ ಆಸ್ತಿ ಎಲ್ಲ ನೋಡಿ ನಿನಗೆ ಇದು ಆಸೆ ಜಾಸ್ತಿ ಆಗಿರಬೇಕು ಅಂತೆಲ್ಲ ಹೇಳಿ ಮಾತಾಡ್ತಾರೆ. ಆಗ ಮರ್ಯಾದೆ ಇಟ್ಕೊಂಡು ಮಾತಾಡಿ, ನಾವೇ ನಿಮ್ಮ ಆಸ್ತಿ ಮೇಲೆ ಕಣ್ಣು ಹಾಕಿಲ್ಲ, ನಮಗೆಲ್ಲ ಆ ಥರ ಉದ್ದೇಶನೂ ಇಲ್ಲ. ನನ್ನ ಮಗ ಒಂದು ವೇಳೆ ನಿಮ್ಮ ಫ್ರೆಂಡ್ ನಿಮ್ಮ ಮಗಳ ಜೊತೆ ಮಾತಾಡ್ತಾಯಿದ್ರು ಒಳ್ಳೆ ಫ್ರೆಂಡ್ಶಿಪ್ ಇಂದ ಇರುತ್ತೆ ಹೊರ್ತುನು ಆ ಥರ ಎಲ್ಲ ಏನಿಲ್ಲ ಅಂತ ಹೇಳಿದ್ರು. ಆಗ ಸುಶೀಲ ಹೇಳ್ತಾರೆ, ಈ ಥರ ಮಿಡ್ಲ್ ಕ್ಲಾಸ್ ಅವ್ರಿಗೆ ಎಷ್ಟು ಹೇಳಿದ್ರು ಅಷ್ಟೇ ರೀ, ನಮ್ಮ ಮನೆ ನೋಡಿದ್ರಲ್ವಾ, ಅದಕ್ಕೇ ದುಡ್ಡು ಕಳ್ಕೊಂಡಿದ್ದೀರಿ ಅಂತ ಹೇಳಿದ್ರಲ್ವ, ಎಷ್ಟು ಕಳ್ಕೊಂಡಿದ್ದು ಅಂತಾರೆ. 22 ಲಕ್ಷ ಅಂದರೆ ಆ 22 ಲಕ್ಷನೂ ಈಗ ಇದು ಮಾಡಬೇಕು ಅಂತ ನ್ಯಾಯವಾಗಂತೂ ಸಂಪಾದನೆ ಮಾಡೋಕ್ಕಾಗಲ್ಲ, ಈ ಥರ ಮಕ್ಕಳನ್ನ ಹೆತ್ತಿರೋದೇ ನಮ್ಮಂಥವ್ರ ಮಕ್ಕಳ ಮೇಲೆ ಬಿಡೋದಕ್ಕೆ ಅಂತ ಹೇಳ್ತಾರೆ. ಆಗ ರಂಗನಾಥ್ ಕೂಡ ಕೋಪ ಬಂದು, ನೋಡಿ ಅಮ್ಮ ಮರ್ಯಾದೆಯಾಗಿ ಮಾತಾಡಿ ಅಂತೇಳಿ ಹೇಳ್ತಾರೆ. ನಾನು ಏನು ಮಾಡಬೇಕು ಅಂತ ನನಗೆ ಗೊತ್ತು, ನಿನ್ನ ಮಗನಿಗೆ ಹೇಳಿ ನನ್ನ ಮಗಳಿಂದ ದೂರ ಇಕ್ಕು ಅಂದರೆ ನಿನ್ನ ಮಗಳಿಗೆ ಅದನ್ನು ಹೇಳಿ ನನ್ನ ಮಗನಿಗೆ ಯಾಕೆ ಹೇಳಬೇಕು, ನಿನ್ನ ಮಗಳು ನೀವು ಹೇಳಿ ಬುದ್ಧಿ ಹೇಳಿ ಇಟ್ಕೊಳ್ಳಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಆಗ ಸುಶೀಲ ವಾಸುದೇವ್, ನಾನು ಹೇಳಲಿಲ್ವ ಇವ್ರ ಹತ್ರ ಮಾತಾಡೋದು ವೇಸ್ಟು ಅಂತ, ಇವ್ರ ಹತ್ರ ಎಷ್ಟು ಮಾತಾಡಿದ್ರು ಅಷ್ಟೇ, ಯಾಕೆ ಹಿಂಗೆ ಅಂತ ಹೇಳ್ತಾರೆ. ನನಗೆ ಗೊತ್ತು ಇವ್ರಿಗೆ ಏನು ಮಾಡಬೇಕು ಅಂತ, ನಾನು ಅವ್ರಿಗೆ ಬುದ್ಧಿ ಕಲಿಸ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಹಾಗೆ ರವಿ ರೆಸ್ಟೋರೆಂಟ್ಗೆ ಅಂತ ಹೊರಡ್ತಾ ಇರಬೇಕಾದ್ರೆ ಆಗ ಬಂದು ರಂಗನಾಥ್ ಅವರು ಮಾತಾಡೋದಕ್ಕೆ ಅಂತ ನಿಂತ್ಕೊತಾರೆ. ಆಗ ಹೇಳ್ತಾರೆ, ನಿನ್ನಿಂದ ಈ ಮನೆಗೆ ಯಾವುದೇ ತೊಂದರೆ ಆಗಿಲ್ಲ ರವಿ, ಏನೇ ತೊಂದರೆ ಆಗಿದ್ರು ಇಲ್ಲ ಸೂರ್ಯನಿಂದ ಮನೋಜಿಂದ ಅಷ್ಟೇ, ನಿನ್ನಿಂದ ಇದುವರೆಗೂ ಒಂದು ಸಣ್ಣ ನೋವು ಕೂಡ ಆಗಿಲ್ಲ ಅಂತ ಹೇಳ್ತಾರೆ. ಹಾಗೆ ರೆಸ್ಟೋರೆಂಟ್ ಹೇಗೆ ನಡೀತಾ ಇದೆ, ನಿನ್ನ ಕೆಲಸ ಹೇಗೆ ನಡೀತಾ ಇದೆ, ನೀನು ಹೊಸ ರೆಸ್ಟೋರೆಂಟ್ ಇಡಬೇಕು ಅಂದಲ್ಲ ಏನು ಅಂತ ಎಲ್ಲ ಕೇಳ್ತಾ ಇರ್ತಾರೆ. ಆಗ ಹೊಸ ರೆಸ್ಟೋರೆಂಟ್ ಇಡೋದಕ್ಕೆ ಇನ್ನೂ ಸ್ವಲ್ಪ ದಿನ ಟೈಮ್ ಬೇಕಪ್ಪ, ತುಂಬ ದುಡ್ಡು ಬೇಕು, ಇನ್ನೂ ಸ್ವಲ್ಪ ನಾನು ಹೊಸ ಹೊಸದೆಲ್ಲ ಕಲ್ತ್ಕೊಂಡು ಆಮೇಲೆ ಲೋನ್ಗೆ ಅಪ್ಲೈ ಮಾಡ್ತೀನಿ ಅಂತ ಹೇಳ್ತಾನೆ. ಆಗ ಬಂದು ಸರಿಯಪ್ಪ ಆಯಿತು ಅಂತ ಹೇಳಿ, ನಿನಗೆ ವಾಸುದೇವ್ ಚೆನ್ನಾಗೇ ಗೊತ್ತಿದೆ ಅಲ್ವಾ ಅಂತಾರೆ. ಯಾವ ವಾಸುದೇವ್ ಅಂದರೆ ಅದೇ ನನಗೆ ಪೆನ್ಷನ್ ದುಡ್ಡನ್ನ ಬರದೇ ಇರೋ ಥರ ಮಾಡಿದ್ರಲ್ವ ಅವರು ಅಂದರೆ, ಹ್ಞೂ ಅಪ್ಪ ಗೊತ್ತು ನನಗೆ ಅಂದರೆ, ಅವ್ರ ಮಗಳು ನಿನಗೆ ಗೊತ್ತಾ ಅಂತ ಕೇಳ್ತಾರೆ. ಆಗ ಸ್ವಲ್ಪ ಡಲ್ ಆಗ್ತಾನೆ ರವಿ. ಆಗ ಅವಳು ಒಳ್ಳೆ ಫ್ರೆಂಡ್ ಅಪ್ಪ ನನಗೆ ಅಂತ ಹೇಳಿದ್ರೆ, ಫ್ರೆಂಡೇ ಆಗಿರ್ಬೋದಪ್ಪ, ಆದರೆ ವಾಸುದೇವ್ ನಿನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ದಾನೆ, ಅವ್ರ ಸಹವಾಸ ನಮಗೆ ಬೇಡ, ಅದು ಜೇಡಿ ಮಣ್ಣು ಅಂತ ಗೊತ್ತಾದಮೇಲೆ ನಾವು ಅಲ್ಲಿ ಕಾಲು ಇಡಬಾರ್ದು ಅಂತ ಹೇಳ್ತಾನೆ. ನಾನು ಹೇಳೋದೆಲ್ಲ ನಿನ್ಗೆ ಹೇಳಿದ್ದೀನಿ, ನಿನ್ನಿಂದ ನಂಗೆ ಯಾವುದೇ ತೊಂದರೆ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಪ್ಪ ಅಂತ ಹೇಳಿ ಅಲ್ಲಿಂದ ರವಿನ ಕಳಿಸ್ಕೊಡ್ತಾರೆ. ಟೈಮ್ ಆಯಿತು ನೀನು ಹೊರಡು ಅಂತ. ಮನೆಗೆ ಬಂದಾಗ ಎಲ್ಲ ಕೆಲಸ ಮಾಡ್ತಾ ಇರ್ತಾಳೆ ಶಾಂತಿ. ಆಗ ನೋಡ್ಬಿಟ್ಟು, ಏನೇ ಎಲ್ಲ ಕೆಲಸ ಮಾಡ್ತಾಯಿದ್ಯಾ, ಇಷ್ಟು ಬೇಗ ಎದ್ಬಿಟ್ಟಿದ್ಯಾ ಅಂದಾಗ, ಇನ್ನೇನು ಕೆಲಸದವ್ರು ಇದ್ದಾರಾ, ಯಾರು ಮಾಡ್ತಾರೆ ಅಂತ ಹೇಳ್ತಾರೆ. 1 ಗಂಟೆ ರಾತ್ರಿಯಲ್ಲಿ ಫೋನ್ ಮಾಡಿ ಮೀನನ್ನು ಕಳಿಸ್ತಲ್ಲ ಅವಾಗಿರ್ಲಿಲ್ವಾ ನಿನಗೆ ಅಂತ ಹೇಳಿ ಕಾಫಿ ಕೂಡ ಕೇಳ್ತಾರೆ. ನಾನೇನು ಕೆಲಸದೋಳು ಅಂತ ಎಲ್ಲ ಹೇಳ್ತಾ ಇರ್ಬೇಕಾದ್ರೆ ಅಷ್ಟರೊಳಗಾಗಿ ಸೂರ್ಯ ಅಲ್ಲಿಗೆ ಬರ್ತಾನೆ. ಸೂರ್ಯ ಬಂದಿದ್ದ ತಕ್ಷಣ ಯಾಕೋ ಅಲ್ಲೇ ನಿಂತಿದ್ಯಾ, ಬಾರೋ ಒಳಗಡೆ ಅಂತ ಕರೀತಾನೆ. ನಾ ಕೂಡ ಬಂದಿದ್ದಾಳೆ ಅಂತೇಳಿ ಅಷ್ಟರೊಳಗಾಗಿ ಶಾಕೆ ಆಗೋಗ್ಬಿಡುತ್ತೆ ಶಾಂತಿಗೆ. ಹಾಗೆ ಕೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಅಮ್ಮನ ಮನೇಲಿ 2 ದಿನ ತಿನ್ಕೊಂಬ ಅಂತ ನಿನ್ನ ಕಳಿಸಿದ್ದು, ಒಂದು ತಿಂಗಳು ಇದ್ದು ಬರಬೇಕಾಗಿತ್ತಲ್ಲ, ಇವಾಗ ಯಾಕೆ ಬಂದೆ ಅಂತೇಳಿ ಕ್ವಶನ್ ಮೇಲೆ ಕ್ವಶನ್ ಕೇಳ್ತಾ ಇರ್ತಾರೆ. ಸೂರ್ಯ ನನ್ನ ಹೆಂಡ್ತಿ ನನ್ನ ಮನೆಗೆ ಕರ್ಕೊಂಬರೋದಕ್ಕೆ ಯಾರ ಪರ್ಮಿಷನ್ ನನಗೆ ಬೇಡ ಅಂತ ಹೇಳಿದಾಗ ಶಾಕ್ ಕೂಡ ಆಗ್ತಾಳೆ. ಹಾಗೆ ರಂಗನಾಥ್ ತುಂಬಾ ಖುಷಿ ಆಗುತ್ತೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. Thank you so much. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮ್ಗೆ ಸಿಗ್ತೀನಿ. ಬಾಯ್ ಬಾಯ್.